ನಮ್ಮ ರಾಜ್ಯದಲ್ಲಿ ರೌಡಿಗಳ ಸಂಖ್ಯೆ ಕಡಿಮೆ ಆಗಿದ್ರೇನು ಒಬ್ಬ ರೌಡಿ ಇದ್ದಾನೆ, ನಾಗರಬಾವಿ AP Nagar rowdy ಇದ್ದಾನೆ, p.murthy ಅಂತ ಹೇಳಿ. ಆ ರೌಡಿಗಿರುವಷ್ಟು ದುರಹಂಕಾರ, ಅಹಂಕಾರ, ತಿಕಾಗಾಂಚಲಿ ಯಾರಿಗೂ ಇಲ್ಲ ಅನ್ಸುತ್ತೆ. ಪೊಲೀಸ್ ಅವರು ಎಲ್ಲಾ ಕಡೆ ಹೋಗಿ ರೈಡ್ ಮಾಡ್ತೀರಾ, ಈ ರೌಡಿಗಳು ಮನೆಗೆ ಹೋಗಿ ಯಾಕೆ ರೈಡ್ ಮಾಡೋದಿಲ್ಲ? ರೌಡಿ ಶೀಟರ್ ಅಂತ ಕೆಲವೊಬ್ರು ಇದ್ದಾರೆ, ಇನ್ನು ಇದೇ ದುರಹಂಕಾರದಲ್ಲಿ ಮೆರೀತಾರೋರು, ಇನ್ನು 1991 ಅನ್ಕೊಂಡ್ ಮೆರೀತಾ ಇರುವಂತ ರೌಡಿ ಶೀಟರ್ಗಳಿದ್ದಾರೆ ಕೆಲವೊಬ್ಬರು. ಕೆಲವೊಬ್ಬರಲ್ಲಿ ಒಬ್ಬ ಮಾತ್ರ, ಅದು AP Nagar rowdy sheeter p.murthy. ಅಯೋಗ್ಯ ಏನು Sandhya ಎತ್ ಬಿಡೋದಕ್ಕೆ, ಕುರಿನ ಮೇಕೆನ ಬಲಿ ಕೊಡೋದಕ್ಕೆ ಗಾಂಡು ಸುಪಾರಿ ಕೊಡ್ತಾರಂತೆ. ಹುಲ್ಲವಲ್ಲಿ ಸೀನಾ, ಈ ಕಡೆ ಕೋನನ್ಕುಂಟೆ ಮುತ್ತುರಾಜ್, ಆ ಕಡೆ ನಾಗರಬಾವಿ ಮೂರ್ತಿ. ಏ ಬೇಜಾನ್ ಗಾಂಚಲಿ ಮಾಡ್ತಾಳಪ್ಪ ಇವಳು, ಎತ್ತು ಬಿಡೋಣ, ಎತ್ತಿಸ್ಬಿಡೋಣ, ಮುಗಿಸ್ಬಿಡೋಣ. ಲೋ ಗಾಂಡು, ನಿಂತರ ಹಿಂದೆಗಡೆ ರಾಕಿನ ಆಸಿಫ್ನ ಬಾಡಿ ಗಾರ್ಡ್ಸ್ ಇಟ್ಕೊಂಡು ಬಿಲ್ಡಪ್ ಕೊಟ್ಕೊಂಡು ಹೋಗುವಂತ ಶೋಕಿವಾಲ ಹೆಣ್ಣು ನಾನಲ್ವೋ? ಒಂಟಿಯಾಗಿ ಹೋಗ್ತೀನಿ. ಎಲ್ಲಿ ಬರ್ಬೇಕು, ಯಾವಾಗ ಬರ್ಬೇಕು, ಎಷ್ಟೊತ್ತಿಗೆ ಬರ್ಬೇಕು, ಒಬ್ಳೇ ಬರ್ತೀನಿ, ಒಬ್ಳೇ ಬರ್ತೀನಿ. ಗಾಂಡು ಶೋಕಿ ಯಾಕ್ರೋ ಬೇಕು? ಸುಪಾರಿ ಕೊಟ್ಟು ಎತ್ಬಿಡೋಣ, ಟ್ರೋಲ್ ಪೇಜಸ್ ಕೊಟ್ಟಿ ಟ್ರೋಲ್ ಮಾಡೋಣ, ಟ್ರೋಲ್ ಮಾಡಿ ಕಿತ್ಕೊಂಡಿಗೇನಿದೆ, ಏನ್ರೋ ಕಿತ್ಕೊಳ್ತೀರಾ? ಫಸ್ಟ್ ಆಫ್ ಆಲ್ ನಂದು ಒಂದು ವಿಡಿಯೋ ವೈರಲ್ ಆಯ್ತು, ನಾನು ತುಂಬಾ ಕೆಟ್ಟದಾಗಿ ಬಯದಂಥದ್ದು ಗಂಡು ಸೂಳೆ ಅಂತ ಹೇಳಿ. ಈ ಒಂದು ವಿಡಿಯೋದಲ್ಲಿ ಬರೀ ಕೆಟ್ಟ ಮಾತುಗಳೇ ಇರುತ್ತೆ. ದಯವಿಟ್ಟು ಯಾಕೆ ಆ ಕೆಟ್ಟ ಮಾತುಗಳು, ಆ ಕೆಟ್ಟ ಮಾತುಗಳ ಹಿಂದೆ ಇರುವಷ್ಟು ಸತ್ಯಾಸತ್ಯತೆ ಏನು ಅನ್ನೋದು ತಿಳಿಸ್ಲೇಬೇಕು ಅಲ್ವಾ? ಯಾವಾಗೆಲ್ಲ ನಾನು ಯಾವುದೋ ಒಂದು ವಿಚಾರದಲ್ಲಿ ವೈರಲ್ ಆಗ್ತೀನಿ, ಯಾವುದೋ ಒಂದು ವಿಚಾರದಲ್ಲಿ ಧ್ವನಿ ಎತ್ತಿ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತೀನಿ, ಸಮಾಜದ ಒಂದು ಒಳ್ಳೆಯ ದೃಷ್ಟಿಯಿಂದ ನಾನು ಧ್ವನಿ ಎತ್ತಿ ಮಾತಾಡುವಂತ ಕೆಲಸ ಮಾಡ್ತೀನಿ. ಪ್ರತಿಯೊಂದು ಒಳ್ಳೆ ವಿಚಾರ ನಾನು ಮಾಡುವಂತ ಸಮಯದಲ್ಲೆಲ್ಲ ಒಂದು ವರ್ಷದ ಹಿಂದೆ ಒಬ್ಬ ಅಯೋಗ್ಯ ಮುತ್ತುರಾಜ್ ಬೋಳಿ ಮಗ ಅಲಿಯಾಸ್ V2 ಸೂರ್ಯ ನನಗೆ ಜಗಳ ಆಗಿ ಒಂದು ಬೀದಿ ರಂಪಾಟ ಆಗಿರುತ್ತೆ. ಆ ಗಾಂಡು ಒಂದು ಬೀದಿ ರಂಪಾಟ ಮಾಡಿರ್ತಾನೆ, ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿರ್ತಾನೆ. ಸೌಜನ್ಯ ವಿಚಾರ ಹೋರಾಟ ಮಾಡ್ಲಿ, ಇಲ್ಲ ಗಂಡ ಹೆಂಡತಿ ವಿಚಾರ ಹೋರಾಟ ಮಾಡ್ಲಿ, ಇಲ್ಲ ಯಾವುದೇ ಒಂದು ವಿಚಾರ ಯಾವುದೇ ಒಂದು ಕೆಲಸ ಮಾಡ್ಲಿ, ಆ ವಿಡಿಯೋನ್ ತಗೊಂಡ್ಬಂದು ಇಲ್ಲಿ ಇಡುವಂತ ಕೆಲಸ ಮಾಡ್ತಾರೆ.
ಹೇಳಿದ್ದಂತವನು ಗಂಡಸೂಳೆ, ಅದನ್ನ ಶೇರ್ ಮಾಡ್ತಾ ಇರೋನು ಅವನೇ, ಅದನ್ನ ಎತ್ತಿ ಸ್ಟೇಟಸ್ಗೆ ಹಾಕೊಂಡು ಇನ್ನಷ್ಟು ಜನಕ್ಕೆ ಪ್ರಚಾರ ಕೊಡ್ತಾ ಇರೋರು ಅವರೇ. ಹರಿ ಓಂ ಜೈ ಶ್ರೀರಾಮ್ ಅನ್ಕೊಂಡು ಅನ್ಕೊಂಡು ನಾನು ಕರ್ನಾಟಕದವನು, ಕನ್ನಡದವನು, ನಾನು ಸಾಮಾಜಿಕ ಹೋರಾಟಗಾರನು, ನಾನು ನಾಡು ನುಡಿ ಭಾಷೆಗೋಸ್ಕರ ಒಳ್ಳೇದಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋರು ಅನ್ಕೊಂಡು ಹೆಣ್ಣು ಮಕ್ಕಳನ್ನ ಅಕ್ಕನ್, ಅಮ್ಮನ್, ವೇಷೆ, ಸೂಳೆ, ಡಗಾರ್, ಕೆಟ್ಟ ಕೆಟ್ಟ ಪದ ಬಳಕೆ ಮಾಡುವಂತ ಗಂಡಸರು ಅವರು ಸಹ ಗಂಡು ಸೂಳೆ ಮಕ್ಕಳಲ್ವಾ? ಹೆಣ್ಣಂಗ್ ಮಾತ್ರ ವೇಶ್ಯೆ, ಸೂಳೆ, ಎಲ್ಲ ಪಟ್ಟ ಸಹ ಹೆಣ್ಣಕ್ ಬರುವಂತದ್ದು ಯಾಕೆ ಗಂಡಸ್ಗಿಲ್ಲ? ಯಾವನೆಲ್ಲ ಆ ಪದಗಳನ್ನ ಬಳಸ್ತಾನೆ ಅವನು ಸಹ ಗಂಡು ಸೂಳೆನೆ ಆಗಿರ್ತಾನೆ ಅಲ್ವಾ? ಏನೊಬ್ಬ ರೌಡಿ ಇದ್ದಾನೆ, ಅಂಬೇಡ್ಕರ್ ಹೆಸರು ಮುಂದೆ ಇಟ್ಕೊಂಡು ಅಂಬೇಡ್ಕರ್ ಸಂಘಟನೆ ಅಂತ ಮಾಡ್ಕೊಂಡು ಇಲ್ಲೊಬ್ಬ ಬೋಳಿ ಮಗ ಮುತ್ತುರಾಜ್ ಜೊತೆ, ಅಲ್ಲೊಬ್ಬ ಉಳುವಳ್ಳಿ ಶ್ರೀನಿವಾಸ್ ಜೊತೆ ಈ ಮೂರು ಜನ ಸೇರ್ಕೊಂಡು ನಾನು ಒಬ್ಬಳನ್ನ ನುಂಗೋದಕ್ಕೆ ಪ್ರಯತ್ನ ಪಡ್ತಾರಂದ್ರೆ ಇದುವರೆಗೂ ಒಂದು ವರ್ಷದಿಂದ ನುಂಗೋದಕ್ ನೋಡ್ತಾ ಇದೀರಾ, ಅದು ಗಂಟ್ಲು ಕೂಡ ಇಳಿತಾ ಇಲ್ಲ. ಈಗ 3 ದಿವಸದಿಂದ ಇದೇ ರೌಡಿ ಮನೇಲಿ ಪೊಲೀಸ್ ಅವ್ರ ಗಮನಕ್ಕೆ ಹೋಗ್ಬೇಕು, ರೌಡಿ ಶೀಟರ್ ಮನೆಗಳಿಗೆ ನುಗ್ಗಿ ರೈಡ್ ಮಾಡುವಂತ ಕೆಲಸ ಮಾಡ್ಬೇಕು, ರಾತ್ರಿ ಎಲ್ಲ ಏನ್ ಚರ್ಚೆ ನಡೀತೈತೆ ಅಂತ ಮಾಡ್ಬೇಕು, ಅವ್ರು ಮಾಡುವಂತ ಅಕ್ರಮ, ಅವ್ಯವಹಾರ, ಡೀಲಿಂಗು, ಸುಪಾರಿಗಳು ಪ್ರತಿಯೊಂದು ತಿಳ್ಕೊಳ್ಬೇಕು ಪೊಲೀಸ್ ಅವರು ಸಹ. ಇದೇ p Murthy rowdy sheeter ಮನೇಲಿ 2 ದಿವಸಕ್ಕೆ ಮುಂಚೆ ನಾಗರ್ಬಾವಿದಲ್ಲಿ ವಿಡಿಯೋನು ಬಂದಿದೆ, ಅಲ್ಲಿ ನಡೆದಿರುವಂತ ಅಷ್ಟು ಚರ್ಚೆ ಡೀಟೇಲ್ಸ್ ಬಂದಿದೆ. ಲೋ ಬೋಳಿ ಮಗನೇ, ನಿನಗ್ ಯಾವ ಹೆಂಗಸು ಬೈಯೋದಿಲ್ವಾ? ಎರಡೇ ಎರಡು ಗಂಟೆಲಿ ಏನೋ ನನ್ನ ಬಗ್ಗೆ ವೇಶ್ಯವಾಟಿಕೆ ದಂಧೆ, ಇವಳು ಹನಿ ಟ್ರ್ಯಾಪು ಮತ್ತೊಂದು ಅಂತ ಹೇಳಿ ಸದ್ದು ಮಾಡ್ದವನು ಇವತ್ತು 1 ವರ್ಷ ಆದ್ರೂ ಇದುವರೆಗೂ ದಾಖಲೆ ಕೊಡ್ದಿರುವಂತ ಷಂಡ ನನ್ನ ಮಗ. ಅವನು ಗಂಡಸೇ ಆಗಿರ್ಲಿ, ಅವನ ಮಕ್ಕಳನ್ನೇ ಹುಟ್ಟಿಸಿರ್ಲಿ, ಅವನ್ಗೆ ಎರಡೆರಡು ಮದ್ವೆನೇ ಆಗಿರ್ಲಿ, ಆದ್ರೆ ಆ ಶೆಂಡ ನನ್ನ ಮಗ ಜೀವನ ಪೂರ್ತಿ ಅವನ್ ನನಗೆ ಗಂಡು ಸೂಳೇನೆ. ಯಾಕೆ ಅಂದ್ರೆ ಅವನು ನಮ್ಗೆ ಅಷ್ಟು ಕೆಟ್ಟ ಪಟ್ಟ ಕೊಟ್ಟಿದಾನಲ್ವಾ, ನಾವು ಕೊಡ್ಲೇಬೇಕಲ್ವಾ? ಯಾವಾಗ ಒಬ್ಬ ಏನೇ ಲೇ ಎಂದೋಗ್ ಏನೋ ಲೇ ಅಂತ ತಿರುಗ್ ಬೀಳ್ತೀರಿ, ಯಾವಾಗ ನಮ್ಮನ್ನ ಕೆಟ್ಟ ಪದ ಬಳಸೋಗ್ ನಾವ್ ಆ ಕೆಟ್ಟ ಪದದ ಜೊತೆನೆ ತಿರುಗ್ ಬೀಳ್ತೀರಿ, ಯಾವಾಗ ಒಬ್ಬ ನಮ್ಮ ಮೇಲೆ ಕೈ ಎತ್ತಾನೆ ತಿರುಗ್ ಬೀಳ್ತೀರಿ, ಆವತ್ತೇ ನಮಗೆ ಸಮಾನತೆ ಆದಂತ ಹಕ್ಕು ಸಿಗುತ್ತೆ. ಎಲ್ಲದಕ್ಕೂ ಕಾನೂನು ಪೊಲೀಸವ್ರು ಬರ್ತಾರಲ್ಲ, ನಮ್ಮ ಹಕ್ಕನ್ನ ನಾವು ಚಲಾಯಿಸ್ಲೇಬೇಕು. ಪ್ರತಿ ಒಂದು ಹೆಣ್ಣು ಮಗುಗೂ ಆ ಧೈರ್ಯ ಬರ್ಬೇಕು. ಇಲ್ಲ ಅಂದ್ರೆ ಇಂಥ ಕ್ರಿಮಿ ಕೀಟಗಳು ಹೆಚ್ಚಾಗ್ತಾನೆ ಇರ್ತವೆ. ಮಹಿಳೆನ ಕಿತ್ತಿ ಎಸೆಯುವಂತ ಕೆಲ್ಸ, ಮಹಿಳೆಯರನ್ನ ತುಳಿಯುವಂತ ಕೆಲ್ಸ ಮಾಡುವಂತ ಆ ಬೋಳಿ ಮಕ್ಕಳಿಗೆ ಪಾಠ ಕಲಿಸುವಂತ ಕೆಲ್ಸ ಮಾಡೇ ಮಾಡ್ತೀನಿ. ಒಂದ್ 10 ಜನ ಅದಾರ, 10 ಜನಕ್ಕೆ ನಾನೇ ಟಾರ್ಗೆಟು. ಅದೇ ನನಗ್ ಪರಿಚಯ ಇಲ್ಲ, ಬಟ್ ಆ 10 ಜನದಲ್ಲಿ ಈ 3 ಜನ ಏನಿದ್ದಾರೆ P Murthy, Ulavalli Srinivas. ಒಂದು ದಿವಸ ಒಂದು ವೇದಿಕೆ ಅಂತ ಸಿಕ್ಕದೋಗ, ಒಂದು ಸಮಯ ಅಂತ ಬಂದೋಗ ಅನೇಕ ಸತ್ಯ ಸತ್ಯತೆಗಳನ್ನ ಹೇಳ್ಬೇಕು ಅಂತ ಅನ್ಕೊಂಡಿದ್ದೀನಿ, ಹೇಳೇ ಹೇಳ್ತೀನಿ. ಒಂದು ಸಿಂಪಲ್ ಆಗಿ ಹೇಳ್ತೀನಿ. 1991 ನಿಂತ ಮುಂಚೆ ನನ್ನ ತಂದೆನ ಆಸ್ತಿಗೋಸ್ಕರ ಸಾಯಿಸಿದ್ದಂತ ಇದೇ ತಂಡ, ಅದೇ ನನ್ನ ತಂದೆ ಸಮಾಧಿಯನ್ನ ಯಾವತ್ತು ನಾನ್ ದುಡ್ದಿದ್ ಒಂದು ಫಸ್ಟ್ ಸಂಬಳದಲ್ಲಿ ನನ್ನ ತಂದೆಯ ಸಮಾಧಿ ಕಟ್ಟಿಸ್ದೆ. ಆ ಸಮಾಧಿನ ರಾತ್ರೋರಾತ್ರಿ ಮಾರಾಟ ಮಾಡಿದ್ದಂತವನು, ರಾತ್ರೋರಾತ್ರಿ ಮುಚ್ಚಾಕಿದ್ದವನು ಉಳುವಳ್ಳಿ ಶ್ರೀನಿವಾಸ್. ತುಂಬಾ ಇದೆ. ಇವ್ರು ಮೂರು ಜನ ಗಂಡು ಸೂಳೆ ನನ್ನ ಪ್ರಕಾರ. ಇವ್ರು ಮೂರು ಜನ ಏನು ಮಾಡಕ್ ಸಾಧ್ಯ ಇಲ್ಲ. ಆಗ ದುಡ್ಡಿಂದ, ಅಧಿಕಾರದಿಂದ ಅಧಿಕಾರಿಗಳನ್ನ ಕೊಂಡುಕೊಂಡು ಸುಳ್ಳು ದೂರ ಹಾಕ್ಸುವಂಥದ್ದು, ಸುಳ್ಳು ಪ್ರಚಾರ ಮಾಡುವಂತ ಕೆಲಸ ಮಾಡ್ತಾ ಇದ್ರು. ಉಳುವಳ್ಳಿ ಸೀನಾ ಅಂತ ಗೊತ್ತಿರುತ್ತೆ ನಿಮ್ಗೆಲ್ಲಾರ್ಗು. ಇಲ್ಲೇ ಬೇಗೂರ್ ಪಕ್ಕ ಉಳುವಳ್ಳಿದಲ್ಲಿರುವಂತ ಉಳುವಳ್ಳಿ ಸೀನಾ, ಅವನ ದಾಖಲೆ ಆನೇಕಲ್ಲಿಂದ RR ನಗರ್ವರ್ಗುನು ಅವನ ಹೆಣ್ಣಿನ ರಾಸಲೀಲೆ, ಈ p murthy ರಾಸಲೀಲೆ, ಈ ಮುತ್ತುರಾಜ್ ರಾಸಲೀಲೆ, ಬೇಕಾದಷ್ಟು ಹೆಣ್ಣು ಮಕ್ಕಳನ್ನ, ಅದು ಇವ್ರು ಮೂರು ಜನ ದಲಿತರು, ಬಟ್ ಇವ್ರಿಗೆಲ್ಲ ಗೌಡ್ರ ಮನೆ ಹೆಣ್ಮಕ್ಳು ಬೇಕು. ಇವ್ರು ಮಾಡುವಂತ ಅಕ್ರಮಕ್ಕೆ, ಇವ್ರು ಮಾಡುವಂತ ದಂಧೆಗೆ, ಇವ್ರು ಮಾಡುವಂತ ವೇಶ್ಯವಾಟಿಕೆಗೆ, ಇವ್ರಿಗಿರುವಂತ ಕಾಮದ ತೇವಲಿಗೆ Sandhya ನ ಹೆಸರು ಬೆಳೆಸ್ತೀರನೋ ಬೋಳಿ ಮಕ್ಳ. ಸುಪಾರಿ ಕೊಡ್ತೀರಾ, ಎತ್ತಿಸ್ಬಿಡ್ಬೇಕು ಅಂತೀರಾ. ಯಾರ್ ಕೈಲೆಲ್ಲ ಟ್ರೋಲ್ ಪೇಜಸ್ ಕ್ರಿಯೇಟ್ ಮಾಡಿ ಒಂದು ವರ್ಷದ ವಿಡಿಯೋ ಹಾಕಿ ಟ್ರೋಲ್ ಮಾಡಿಸ್ತೀರಲ್ವಾ? ಆ ಟ್ರೋಲ್ ಮಾಡೋರ್ಗೆ ಅವ್ರಿಗೆ ಗೊತ್ತಿಲ್ಲ ನನ್ ಬಗ್ಗೆ, ಬಟ್ ಅವ್ರಿಗೇನು ನೀವ್ ಹೇಳಿದೀರಾ, ಅವ್ರು ಟ್ರೋಲ್ ಮಾಡ್ತಾ ಇದಾರೆ. ಆದ್ರೆ ನೀವಿನ್ನೆಷ್ಟು ಜನ ಹುಟ್ಟಿರೋ ಬೋಳಿ ಮಕ್ಳು ಹೇಳಿ, ಡೈರೆಕ್ಟ್ ಆಗಿ ಬಂದು ಫೇಸ್ ಮಾಡುವಂತ ತಾಕತ್ತಿಲ್ವಾ? ಸುಪಾರಿ ಕೊಡ್ತೀಯನೋ ಮೂರ್ತಿ, ಮುತ್ತುರಾಜ್, ಉಳುವಳ್ಳಿ ಸೀನಾ, ಸುಪಾರಿ ಸುಪಾರಿ ಯಾಕ್ರೋ ಕೊಟ್ಟಿ ದುಡ್ಡು ವೇಸ್ಟ್ ಮಾಡ್ಕೊಳ್ತೀರಾ? ಯಾವ ಜಾಗದಲ್ಲಿ, ಎಲ್ಲಿ, ಯಾವಾಗ, ಸಮಯ ಅಂತ ಹೇಳ್ರಿ, ನಾನೇ ಬರ್ತೀನಿ, ನಾನೊಬ್ಳೇ ಬರ್ತೀನಿ. ಯಾವ ಸಮಯ, ಯಾವ ಜಾಗ, ಎಲ್ಲಿ ಅಂತ ಹೇಳ್ರಿ. ನಿಮ್ ತರ ಬಾಡಿ ಗಾರ್ಡ್ಸ್ ಇಟ್ಕೊಂಡು ಓಡಾಡೋ ಹೆಣ್ಣು ಮಗ್ಳು ನಾನಲ್ಲ. ಇರೋದ್ ಎರಡೇ ಕಣ್ಣಿರ್ಬೋದು, ಬಟ್ ಎಲ್ಲವನ್ನು ತಿಳ್ಕೊಳ್ಳುವಂತ ಕೆಪಾಸಿಟಿ ಇದೆ. ಪ್ರತಿ ಸಲ ನಮ್ಮ ಮೇಲೆ ಕಪ್ಪು ಚುಕ್ಕಿ ಇಡುವಂತ ಕೆಲಸ, ಪ್ರತಿ ಸಲ ನನ್ನ ಮೇಲೆ ಇವಳು ಸರಿಲ್ಲ, ಇವಳು ಫ್ರಾಡು, ಇವಳು ಹನಿ ಟ್ರಾಪು, ಇವಳು ಚೀಟರು, ಇವಳು ದಂಧೆ, ವೇಶ್ಯವಾಟಿಕೆ, ಎಷ್ಟು ಪಟ್ಟ ಕೊಡ್ತೀರಾ? ಅದೆಲ್ಲ ಹೇಳೋನು ನೀವಾಗಿರ್ತೀರಾ. ನಾನು ಹೇಳಿದ್ದೀನಿ ಎಲ್ಲಾದ್ರೂ ನಾನು ಸರಿ ಇದ್ದೀನಿ ಅಂತ ಹೇಳಿ. ನಾನ್ ಸರಿ ಇದ್ದೀನಿ ಅಂತ ಎಲ್ಲೂ ನಾನು ಹೇಳಿಲ್ಲಲ್ಲ, ನಾನು ಒಳ್ಳೆಯವಳು ಅಂತಾನೂ ಹೇಳಿಲ್ವಲ್ಲ. ನಾನ್ ತುಂಬಾ ಕೆಟ್ಟವಳು, ತುಂಬಾ ಕೆಟ್ಟವಳು, ಕೆಟ್ಟವರಿಗೆ ಮಾತ್ರ ಭಯಂಕರ ಕೆಟ್ಟವಳು. ನಾನ್ ಯಾರಿಗೂ ಕಾಲ್ ಮಾಡಲ್ಲ, ಯಾರ್ ವಿಚಾರಕ್ಕೂ ಹೋಗಲ್ಲ, ಯಾರ್ ವಿಚಾರದಲ್ಲೂ ನನ್ ತಲೆ ಹಾಕಲ್ಲ. ಬಟ್ ನನ್ನ ವಿಚಾರಕ್ಕೆ ಬಂದ್ರೆ ನಾನ್ ಬಿಡೋ ಹೆಣ್ಣು ಮಗಳೇ ಅಲ್ಲ. ಒಂದು ವಿಡಿಯೋನ ಇಟ್ಕೊಂಡು ಒಂದು ವರ್ಷದ ಹಿಂದೆ ಒಂದು ರಸ್ತೆದಲ್ಲಿ ನಿಲ್ಸಿ ಯಾವಳೋ ಒಬ್ಳು ಪೊಲೀಸ್ ಫ್ಯಾಮಿಲಿ, ಪೊಲೀಸ್ ASI ಪೇದೆ ಪೊಲೀಸ್ ASI ಪೇದೆ ಮಲ್ಲೇಶ್ವರಂ ಅಲ್ಲಿ ದಾಸರಳ್ಳಿ ಹತ್ರ ಇರುವಂತವ್ರು, ಹನುಮಂತರಾಯಪ್ಪನ ಕುಟುಂಬ, ಜಯಮ್ಮನ ಕುಟುಂಬ ಅವರು ಪೊಲೀಸ್ ಹೆಸರಿಟ್ಕೊಂಡು ಅನೇಕ ಜನರ ಹೆಣ್ಣು ಮಕ್ಕಳ ಜೀವನ ಹಾಳು ಮಾಡ್ಕೊಂಡ್ ಬರ್ತಾ ಇರುವಂತ ಪೊಲೀಸ್ ಫ್ಯಾಮಿಲಿ. ಜಯಮ್ಮ, ರಘು, ಉಮಾ, ಅನಿಕಾ, ಪುಷ್ಪಮಾಲ ಇವರೆಲ್ಲರಿಗೂ ಗಂಡು ಮಕ್ಕಳಿಗೆ ನಿದ್ದೆ ಮಾತ್ರೆ ಹಾಕಿ ಮಲಗಿಸ್ತಾರೆ, ಗಂಡು ಮಕ್ಕಳ ಗಾಡಿಗೆ ಟ್ರ್ಯಾಕರ್ ಇಕ್ತಾರೆ, ಯಾವಾಗ ಮನೆಗ್ ಬಂದ್ಬಿಡ್ತಾರೆ ಇವ್ರ ಅಕ್ರಮ ಗೊತ್ತಾಗತ್ತಂತೇಳಿ ಹೆಣ್ಣು ಮಕ್ಕಳ ಮುಂದೆ ಇಟ್ಕೊಂಡು ದಂಧೆ ಮಾಡುವಂತ ಕೆಲಸ ಅವ್ರು ಮಾಡ್ತಾ ಇರುವಂತ ಅಕ್ರಮದ ಕೆಲ್ಸಕ್ಕೆ ನಾನು ಯಾವಾಗ ಧ್ವನಿ ಎತ್ತೀನಿ, ಆಗ ಈ ಮುತ್ತುರಾಜ್ ಅನ್ನೋನು ನನ್ನ ಟಾರ್ಗೆಟ್ ಮಾಡೋದ್ ಮಾಡ್ತಾನೆ. ರಸ್ತೆಯಲ್ಲಿ ನಿಲ್ಸಿ ನಿನಗೆ 6 ಜನ ಗಂಡ, ನೀನು ವೇಶ್ಯೆ, ನೀನು ಸೂಳೆ, ನಿನ್ಗೆ ಏನು ನಿನ್ನ ಮಕ್ಕಳನ್ನ ಮಕ್ಕಳನ್ನೆಲ್ಲ ಆಂಟಿ ಅಂತ ಎಳಿಸ್ಕೊಳ್ತೀಯ, ಇನ್ನು ಕೆಟ್ಟ ಕೆಟ್ಟದಾಗೆ ಈ ವಿಡಿಯೋಗೆ ಕ್ಲಾರಿಟಿ ಕೊಡ್ತಾ ಇದೀನಿ. ವೈರಲ್ ಆಗುವಂತ ವಿಡಿಯೋಗೆ 1 ವರ್ಷದಿಂದ ನಿರಂತರ ಪಾಡಿಂದೆ ಪಾಡ್ರ ಪೀಡ್ಗುದ್ದ ಅನ್ನೋ ತರ ಅದನ್ನೇ ಹಾಕೊಂಡು ನಿರಂತರ ಬೇರೆ ಯಾವ್ದು ಇಲ್ದಿರ ಹೊಸದೇನಾದ್ರೂ ಹಾಕ್ರೋ, ಯಾವ್ದಾದ್ರು ರೂಮಲ್ಲಿದ್ರೆ, ಯಾರ್ ಜೊತೆ ಆದ್ರೂ ಕಿಸ್ ಮಾಡ್ಕೊಂಡಿದ್ರೆ, ಯಾರ್ ಜೊತೆ ಆದ್ರೂ ಮಲಗಿದ್ರೆ, ಯಾರ್ ಜೊತೆ ಆದ್ರೂ ಯಾವ್ದಾದ್ರು CD pen drive ಇದ್ರೆ, ಏನಾದ್ರೂ ಹಾಕ್ರೋ ಹೊಸದೇನಾದ್ರೂ ಇದ್ರೆ, ಯಾವ್ದೋ ಹಳೇದು ಕಿತ್ತೋಗಿರೋ ನನ್ನ ಮಗಂದು ಕಿತ್ತೋಗಿರೋ ವಿಡಿಯೋ ರೋಡಲ್ಲಿ ರಸ್ತೆಯಲ್ಲಿ ತಂದ ಆ ವಿಡಿಯೋನ ಇಟ್ಕೊಂಡು ವೈರಲ್. ಪುನೀತ್ ಕೆರೆಯಲ್ಲಿ ಹುಡುಗರು ಯಾವನ ಪಿಲ್ಲಿಂಗ ಅಂತೆ ಇಲ್ಲಿಂಗ ಅಂತೆ. ಪ್ರತಿ ಸಲ ನೀವು ಜೈ ಶ್ರೀರಾಮ್, ಹರಿ ಓಂ, ನಾವು ರಾಷ್ಟ್ರ ರಕ್ಷಣೆ ಪಡೆ ಅನ್ನೋರು ನೀವೆಲ್ಲರೂ ವಿಡಿಯೋನ ಟ್ರೋಲ್ ಮಾಡ್ಕೊಂಡ್ ಕೂತಿರ್ತೀರಲ್ವಾ? ನೀವ್ ಯಾವ ಸೀಮೆ ಗಂಡಸ್ರು? ಹೆಣ್ಮಕ್ಳಿಗೆ ಮರ್ಯಾದೆ ಕೊಡೋರಾ ನೀವು? ನೀವ್ ಹೇಳ್ತೀರಲ್ಲ ಊರ್ ಬಾಗ್ಲು ಡಗಾರು ಸೂಳೆ ಅಂತ ಎಲ್ಲ ಹೇಳಿ, ನಿಮ್ಮಮ್ಮನ ಅದು ಅಲ್ಲೇ ನಾ ಜನ್ಮ ಆಗಿ ಬಂದಿರೋದ್ ನೀವು. ನಿಮ್ ಮನೇಲಿರೋ ಅಕ್ಕ ತಂಗಿರ ಅದೇ ತರ ಬದುಕ್ತಾ ಇದಾರಾ? ಹೆಣ್ಣು ಮಕ್ಳು ಸೀರೆ ಉಟ್ಕೊಂಡಿದ್ರನು ತಪ್ಪು, ಹೆಣ್ಮಕ್ಳು ವೆಸ್ಟರ್ನ್ ಡ್ರೆಸ್ ಹಾಕೊಂಡಿದ್ರನು ತಪ್ಪು, ಹೆಣ್ಮಕ್ಳು ಟ್ರೆಡಿಷನಲ್ ಆಗಿದ್ರನು ತಪ್ಪು, ಹೆಣ್ಮಕ್ಳು ಹೆಂಗಿದ್ರನು ಅವಳಿಗೆ ಪಟ್ಟ. ಯಾವಾಗ ಅವಳ ದೇಹನ ಯಾವಾಗ ಹಂಚ್ಕೊಳ್ಳೋದಿಲ್ಲ, ಅವಳು ಯಾವಾಗ ನಿಮಗ್ ಮಾರಾಟ ಆಗೋದಿಲ್ಲ, ಯಾವಾಗ ಅವಳು ಯಾವ್ದಕ್ಕೂ ಓಕೆ ಮಾಡಲ್ಲ, ಆವಾಗ ಅವಳಿಗೆ ಸೂಳೆ, ವೇಷೆ, ಡಗಾರು, ಅಮ್ಮನ್ನು ಅಕ್ಕನ್ನು ಎಲ್ಲ ಪಟ್ಟ ಕೊಟ್ಟಿ ಬ್ಯಾಡ್ಜ್ ಹಾಕಿರ್ತೀರ. ನಿಮ್ ತರ ನಾನು ಸಂಘಟನೆ ನೇಮ್ ಬ್ಯಾಡ್ಜುಗಳ ಹೆಸರು ಇಟ್ಕೊಂಡು ಓಡಾಡ್ತಾ ಇಲ್ಲ. ನನ್ನ ಹೆಸರು Sandhya. ಏನೇ ಮಾಡ್ಲಿ Sandhya ಅನ್ನೋ ಹೆಸರಲ್ಲೇ ಮಾಡ್ತೀನಿ ಹೊರತು ಬ್ಯಾಡ್ಜ್ ಇಟ್ಕೊಂಡು ನಿಮ್ಮ ಮೇಲಿರುವಂತ ಅಕ್ರಮಕ್ಕೆ, ನೀವು ಮಾಡುವಂತ ಅಕ್ರಮದ ಕೆಲ್ಸಗಳಿಗೆ ಮುಂದೆಗಡೆ ಒಂದು ಸಂಘಟನೆ ಹೆಸರು ಹೇಳ್ಕೊಂಡು ರೋಲ್ ಕಾಲ್ ಮಾಡ್ತಾ ಇಲ್ವೋ? ಹೇಳ್ತೀರಲ್ವಾ, ಏನೋ ವಿಡಿಯೋ ಹಾಕ್ಬಿಟ್ಟು ಎಷ್ಟೋ ಕೋಟಿ ಮೋಸ ಮಾಡ್ಬಿಟ್ಟಿದ್ದಾಳೆ, ಎಷ್ಟೋ ಲಕ್ಷ ಮೋಸ ಮಾಡ್ಬಿಟ್ಟಿದ್ದಾಳೆ ಅಂತ ಹೇಳಿ. ಮೋಸ ಮಾಡ್ದವ್ರು ಇಲ್ಲ ಮೋಸ ಆಗಿರೋರು ಅವ್ರಿಗೆ ಇಲ್ದಿದ್ದ ತೇವ್ಲು ನಿಮ್ಗೆ ಯಾಕ್ರೋ?
ಮೋಸ ಮಾಡಿದಿನ ಭಗವಂತನ ಹತ್ರ ಲೆಕ್ಕ ಇರುತ್ತೆ, ಇಲ್ಲ ನ್ಯಾಯಾಲಯದಲ್ಲಿ ಲೆಕ್ಕ ಇರುತ್ತೆ. ಮೋಸ ಮಾಡಿಲ್ವಾ ಅದು ನೋಡ್ಕೊಳ್ತಾನೆ. ನೀವ್ ಯಾವ ಕಿತ್ತೋಗಿರೋ ದೊಣ್ಣೆ ನಾಯಕರು ನನ್ನ ಬಗ್ಗೆ ಮಾತಾಡೋದಕ್ಕೆ? 500 1000 ಹಾಕೋದ್ ಯಾರಿಗೋದ್ರು ನಿಮ್ಗೆ ಅಷ್ಟೊಂದು ನನ್ನ ಬಗ್ಗೆ ಟ್ರೋಲ್ ಮಾಡ್ತಿರಲ್ಲ. ಇವಳು ಎಷ್ಟೋ ಜನಕ್ಕೆ ಮೋಸ ಮಾಡಿದಾಳೆ, ಕೋಟಿ ಕೋಟಿ ಲೂಟಿ ಮಾಡಿದಾಳೆ, ಇವಳು ಸರಿಲ್ಲ ಅಂತ ನೀವು ವಿಡಿಯೋಸ್ ಟ್ರೋಲ್ ಮಾಡ್ತಿರಲ್ವಾ? ನಿಮ್ಗೆ ಅಷ್ಟೊಂದು ನರ ಇತ್ತು ಅಂದ್ರೆ, ಗುಂಡಿಗೆ ಇತ್ತಂದ್ರೆ, ದಮ್ ಇತ್ತು ಅಂದ್ರೆ, ತಿಕ್ಕದಲ್ಲಿ ದಮ್ ಇತ್ತು ಅಂದ್ರೆ ರಾಜಕಾರಣಿಗಳಿಗೆ ಪ್ರಶ್ನೆ ಮಾಡ್ರಿ, ಅಧಿಕಾರಿಗಳಿಗೆ ಪ್ರಶ್ನೆ ಮಾಡ್ರಿ, ಸಂಘಟನೆಗಳ ಹೆಸರು ಹೇಳ್ಕೊಂಡು ಹೆಂಗ್ ದುಡ್ಡು ಮಾಡ್ತಾ ಇದಾರೆ ಅದನ್ನ ಪ್ರಶ್ನೆ ಮಾಡಿ. ಎಲ್ಲಾರ್ನು ಪ್ರಶ್ನೆ ಮಾಡುವಂತ ತಾಕತ್ ನನಗಿದೆ, ನಿಮಗಿಲ್ಲ. ಟ್ರೋಲ್ ಪೇಜ್ ಮಾಡ್ಕೊಂಡು ಫೇಕ್ ಐಡಿಗಳು ಹಾಕೊಂಡು ನನ್ನ ಟ್ರೋಲ್ ಮಾಡ್ಕೊಂಡು ನನ್ನ ಬಗ್ಗೆ ಕೆಟ್ಟ ಕೆಟ್ಟದಾಗೆ ಪ್ರಚಾರ ಮಾಡ್ಕೊಂಡಿದ್ರೆ ನಾನು ಹೆದರ್ಕೊಂಡು ಕುಗ್ಗು ಬಿಟ್ಟು ಭಯ ಬಿದ್ದು ಹೆದರ್ಕೊಂಡು ಊರ್ ಬಿಟ್ಟು ಹೋಗಿದ್ದೇನಾ, ಇಲ್ಲ ಸೋಷಿಯಲ್ ಮೀಡಿಯಾ ಬಿಟ್ಟು ಹೋಗಿದ್ದೇನಾ? ಸತ್ಯ ಸತ್ಯತೆ ನನಗ್ ಗೊತ್ತಿರುವಾಗ, ದಾಖಲೆ ನನ್ನ ಹತ್ರ ಇರುವಾಗ, ಕಾನೂನು ಏನಂತ ಗೊತ್ತಿರುವಾಗ, ಸಮಾನತೆ ಆದಂತ ಹಕ್ಕು ನಮಗ್ ಇರುವಾಗ ಸಮಾನವಾಗಿ ಒಡೆಯುವಂತ ಕೆಲಸ ನನಗ್ ಗೊತ್ತಲ್ವಾ? ಒಡೆಯೋದ್ ನನಗ್ ಗೊತ್ತಿಲ್ವೇನೋ ಬೋಳಿ ಮಗನೇ p murthy. 4-3 ದಿವ್ಸಕ್ಕಿಂದ ಅವನ ಆಫೀಸಲ್ಲಿ ಕುತ್ಕೊಂಡು ಮೀಟಿಂಗ್ ಮಾಡ್ದಲ್ವ, ಹೆಂಗ ಸುಪಾರಿ ಕೊಡ್ಬೇಕು ಅಂತ ಹೇಳಿ. ನಿನ್ ಮಕ್ಕಳನ್ನೇ ಟ್ರೈನ್ ಅಪ್ ಮಾಡ್ಕೊಂಡಿದ್ಯಲ್ಲ, ಯಾವ ತರ ರೌಡಿ ಪಟ್ಟ, ಹೆಂಗ್ ಹೆಂಗ್ ಕಳ್ತನ ಮಾಡ್ಬೇಕು, ಯಾವ ತರ ಎಲ್ಲಾರು ಜೈಲ್ಗೆ ಹೋಗಿ ಬಂದಿರೋರೆ ಅಲ್ವಾ? ಇನ್ನ ನೀನು ಹಿಂದೆಗಡೆ ಆಸಿಫ್ನ ರಾಕಿನ ಹಾಕೊಂಡು ಒಂದಿಬ್ರು ಹುಡುಗರ್ನ ಇಟ್ಕೊಂಡು ಇವ್ರಿಬ್ರು ಚೇಳಾಗ್ಲು, ಈ ಕಡೆ ಉಳ್ವಳ್ಳಿ ಅವನು, ಈ ಕಡೆ ಇವನ್ ಮುತ್ತುರಾಜು ಇಟ್ಕೊಂಡ್ ಬರ್ಗೆಟ್ ಬಿದ್ದಿರೋ ನಾಯಿಗ್ಲ ಲೊಕೇಶನ್ ಹಾಕ್ರೋ, ಯಾವಾಗ ಎಲ್ಲಿ ಎಷ್ಟೊತ್ತಿಗೆ ಬರ್ಬೇಕು ನಾನೇ ಬರ್ತೀನಿ. ಸುಪಾರಿ ಹಾಕ್ರೋ, ದುಡ್ಡು ಯಾಕೋ ವೇಸ್ಟ್ ಮಾಡ್ಕೊಳ್ತೀರಾ? ನೀವ್ ಏನೇ ಮಾತಾಡ್ಲಿ, Sandhyanಗೆ ಎರಡ್ ಕಣ್ಣಿಲ್ಲ, ನೀವೇನೇ ಮಾತಾಡ್ಲಿ ಪ್ರತಿ ಒಂದು ವಿಚಾರ ನನ್ನ ಹತ್ರ ಇದೆ, ಪ್ರತಿ ಒಂದು ದಾಖಲೆ ಇದೆ. ಯಾವ್ದೋ ಕಿತ್ತೋಗಿರೋ ಒಂದು ವರ್ಷದಿಂದ ಇರುವಂತ ವಿಡಿಯೋ ಅದು ಡಿಲೀಟ್ ಮಾಡಿಸೋ ದೊಡ್ಡ ವಿಚಾರ ಅಲ್ಲ. ಆಲ್ರೆಡಿ ಯಾವ ನಾ ವಿಡಿಯೋದಲ್ಲಿ ಮಾತಾಡಿದ್ದ ಕೋರ್ಟಲ್ಲಿ ಬಂದ್ಬಿಟ್ಟು ಸ್ವಾಮಿ ಇಲ್ಲ ಸ್ವಾಮಿ, ನಾನ್ ಹಾಕಿಲ್ಲ ಸ್ವಾಮಿ, ನಾನೇನು ಮಾಡಿಲ್ಲ ಸ್ವಾಮಿ ಅಂತ ಬೇಡ್ಕೊಳ್ತಾನೆ. ಇಲ್ಲಿ ಬಂದ್ ಈಚೆ ಕಡೆ ಓ ದೊಡ್ಡ ಏನೋ ದೊಣ್ಣೆ ನಾಯಕ ಅನ್ನೋ ತರ ಬಿಲ್ಡಪ್ ಕೊಡ್ತಾನೆ. ಈ ಸಲ ಅದೇ ಕೋರ್ಟಲ್ಲಿ ಇರೋದು ನೆಕ್ಸ್ಟ್. ಯಾಕಂದ್ರೆ ಅಲ್ಲಿ ಬಂದ್ಬಿಟ್ಟು ಏನೋ ಮಾಡಿಲ್ಲ ಸ್ವಾಮಿ, ಎರಡ್ ಸಲ ಬೇಲ್ ಕ್ಯಾನ್ಸಲೇಷನ್ ಹೋದಾಗ ಅಯ್ಯೋ ಪಾಪ ಅಂತ ಬಿಟ್ರಲ್ವಾ, ಏನೋ ಮಾಡಿಲ್ಲ ಸ್ವಾಮಿ, ನಿಮ್ಗೆಲ್ಲ ಕೋರ್ಟಲ್ಲಿ ಅಷ್ಟೇ ಶಿಕ್ಷೆ, ಅಷ್ಟೇ ನಿಮ್ಗೆ ಕಾನೂನಿನ ಪಾಠ. ಆಚೆ ಮಾತ್ರ ಓ ನಾನ್ ಹೀರೋ ಬಿಲ್ಡಪ್ಪು. ಆದ್ರೆ ಪೊಲೀಸವ್ರ ಮುಂದೆ ನಿಂತ್ಕೊಂಡೋಗ, ನ್ಯಾಯಾಧೀಶ್ವರ ಮುಂದೆ ನಿಂತ್ಕೊಂಡೋಗ ನಿಮ್ಗೆ ಅಳ್ಳಾಡುತ್ತಲ್ಲ, ಅಳ್ಳಾಡುತ್ತಲ್ಲ, ನಿಮ್ಗೆ ಉಯ್ಕೊಳ್ತಾ ಇರ್ತಿರಲ್ಲ ಏನಾಗುತ್ತಂತ ಅಲ್ಲಿ ಮಾತ್ರ ಗೊತ್ತಾಗುತ್ತೆ. ಆ ವಿಡಿಯೋಸ್ ನಿಟ್ಕೊಂಡು ಯಾರೆಲ್ಲ ಟ್ರೋಲ್ ಮಾಡ್ತಾ ಇದೀರಾ, 6 ಜನ ಗಂಡ, ಮತ್ತೊಂದು ನೀನ್ ಇಂಥವಳ ಅಂತವಳ. ಅಂಡ್ ಕೆಲವರೆಲ್ಲ ನಂಗೆ ಮೆಸೇಜ್ ಮಾಡ್ತಾ ಇದೀರಾ, ಅಕ್ಕ ನಿಮ್ಮ ಮೇಲೆ ಅಪಪ್ರಚಾರ ಮಾಡ್ತಾ ಇದಾರೆ, ನಿಮ್ಗೆ ಸುಪಾರಿ ಕೊಡಕ್ ಹಿಂಗ್ ಮಾಡ್ತಾ ಇದಾರೆ, ಹುಷಾರಾಗಿರಿ ಅಂತೆಲ್ಲ. ಭಯ ಬೀಳುವಂಥದ್ದೇನಿದೆ, ಭಗವಂತ ಯಾವ ಸಮಯದಲ್ಲಿ ಎಲ್ಲಿ ಯಾವಾಗ ಸಾವು ಬರ್ದಿರ್ತಾನೋ ಹೋಗ್ಲೇಬೇಕು. ಹುಟ್ಟಂದ್ಮೇಲೆ ಸಾವಿದ್ದಿದ್ದೆ. ಆದ್ರೆ ಇಂಥ ನನ್ನ ಮಕ್ಕಳ ಕೈಲಿ ಸಾಯೋ ಅಂತ ಪರಿಸ್ಥಿತಿ ಭಗವಂತ ನನಗೆ ಕೊಡಲ್ಲ. Because ಅಂತ ಕರ್ಮ ನಾನು ಹೊತ್ಕೊಂಡಿಲ್ಲ, ಅಂತ ಪಾಪ ನಾನು ಹೊತ್ಕೊಂಡಿಲ್ಲ. ಬಟ್ ಈ ಮೂರ್ ಜನ, ಈ ಹುಲ್ಲವಲ್ಲಿ ಶ್ರೀನಿವಾಸು, ಗಾಂಡು p.murthy, ಈ ಮುತ್ತುರಾಜ್, ಈ ಮೂರ್ ಜನ ಗಂಡ್ಸೂಳೆ ಮಕ್ಳಿದಾರಲ್ಲ, ಇವ್ರ ಮೂರು ಜನಕ್ಕೂ ಮನೇಲಿ ಹೆಣ್ಣು ಮಕ್ಳಿದ್ದಾರೆ. ಆ ಹೆಣ್ಣು ಮಕ್ಳಿಗೂ ಮತ್ತೊಬ್ಬ ಗಂಡಸು ಈಚೆ ಇರೋನು ಸೂಳೆ ಡಗಾರ್ ಪಟ್ಟಾಗ್ಲು ಕೊಟ್ರೆ ಹೆಂಗಿರುತ್ತೆ? ಕೊಡ್ಲೇಬೇಕಲ್ವಾ? ನಮಗಾಗಿದ್ದಂತ ಅವಮಾನ ನೋವು ಅವ್ರ ಮನೆಗೂನು ಆದೋಗ ಮಾತ್ರ ಆ ಸಮಸ್ಯೆ ಗೊತ್ತಾಗತ್ತೆ. ಈಗಾಗ್ಲೇ ಅನೇಕ ಜನ ಈ ಮೂರ್ ಜನದ ಮನೇಲಿ ಇರುವಂತ ಹೆಣ್ಮಕ್ಳು ಲವ್ ಮೋಜು ಮಸ್ತಿ ಎಲ್ಲ ಬಿದ್ದು ಓಡೋಗೋ ಪರಿಸ್ಥಿತಿದಲ್ಲಿದ್ದಾರೆ. ಇವನೇ ಇನ್ನು ಹೀರೋ ತರ ಬಿಲ್ಡಪ್ ಕೊಟ್ಕೊಂಡು ಕಿತ್ತೋಗಿರೋ ಸೂಳೆ ಮಗ ಮೂರ್ತಿ ನನ್ನ ಬಗ್ಗೆ ನನಗ್ ಸುಪಾರಿ ಕೊಡ್ತೀಯನೋ, ಥರ್ಡ್ ಕ್ಲಾಸ್ ಶಂಡ ನನ್ನ ಮಗನೇ, ಸುಪಾರಿ ಕೊಡ್ತೀಯ ನೀನು? ಪೊಲೀಸ್ ಅವ್ರನ್ನೆಲ್ಲ ಬುಟ್ಟಿಗೆ ಹಾಕೊಂಡು ರೌಡಿ ನೀನೊಬ್ಬ ಮನೆಗೆ ಕುತ್ಕೊಂಡು ಸುಪಾರಿ ಬಗ್ಗೆ ಡೀಲಿಂಗ್ ಮಾತಾಡ್ತೀನೋ ಲೋಫರ್ ಸೂಳೆ ಮಗನೇ. 3 ದಿವಸಕ್ ಮುಂಚೆ ಏನೇನ್ ನಡ್ದಿದೆ ನೀವೆಲ್ಲ ಏನು ಮಾಡಕ್ಕಾಗಲ್ವ, ನೀವೆಲ್ಲ ಅಲ್ಲೇ ಬಿದ್ದಿರ್ಬೇಕು. ಒಂದು ಹೆಣ್ಣಿಂದ ಈ ತರ ಎಲ್ಲ ಉಗಿಸ್ಕೊಳ್ತೀರ ಅಂದ್ರೆ ನಿಮ್ದೊಂದ್ ಬದುಕ ಅಸಹ್ಯ ಆಗೋದಿಲ್ಲ ನಿಮ್ ಬದುಕಿಗೆ. ನನ್ನ ಬಗ್ಗೆ ಟ್ರೋಲ್ ಮಾಡ್ಕೊಂಡ್ ಕುತ್ಕೊಳ್ಳುವಂತ ಲೋಫರ್ಸ್ ನೀವೆಲ್ಲ, ಅದನ್ನ ಶೇರ್ ಮಾಡುವಂತ ಕೆಲವರು ಹೆಣ್ಣು ಮಕ್ಕಳು ಮಾತ್ರ ಅಂದ್ಬಿಡ್ತಾರೆ. ಏನ್ ಪ್ರತಿ ಒಬ್ರು ಈ ಪ್ರಪಂಚದಲ್ಲಿ ಇರುವಂತ ಪ್ರತಿ ಒಬ್ಬರ ಬಾಯಲ್ಲೂ ಸಹ ಅಮ್ಮನ್ ಅಕ್ಕನ್ ಸೂಳೆ ಅಂತ ಬಂದೇ ಬಂದಿರುತ್ತೆ. ಆದ್ರೆ ಯಾವನ್ ಬಾಯಲ್ಲೆಲ್ಲ ಇನ್ ಮುಂದೆ ಬರುತ್ತೆ ಅವನು ಸಹ ಗಂಡು ಸೂಳೆ ಆಗಿರ್ತಾನೆ. ಯಾರೆಲ್ಲ ಹೇಳ್ತಾರೆ ಹೆಣ್ಣು ಮಕ್ಳು ಡಿವೋರ್ಸ್ ಆಗ್ಬಿಟ್ರೆ ಡಿವೋರ್ಸು, ಗಂಡ ಸತ್ತೋದ್ರೆ ಮುಂಡೆ, ಹೆಣ್ಮಕ್ಳಿಗೆ ನಾನಾ ತರ ಪಟ್ಟ. ಈ ಗಂಡಸ್ರಿಗೆ ಯಾಕಿಲ್ಲ? ಹೆಣ್ಮಕ್ಳು ಮದ್ವೆ ಆದ್ರೆ ಓ ಕುಂಕುಮ ಇಡ್ಬೇಕು, ತಾಳಿ ಹಾಕ್ಬೇಕು, ಕಾಲುಂಗುರ ಇಡ್ಬೇಕು, ಸಂಸ್ಕಾರ ಇಲ್ಲ, ಜಾಸ್ತಿ ಮಾತಾಡ್ಬಿಟ್ರೆ ಭಯ ಭಕ್ತಿ ಇಲ್ಲ. ಏನಕ್ರ ಭಯ ಭಕ್ತಿ ಇರ್ಬೇಕು? ಏನಕ್ ಭಯ ಭಕ್ತಿ ಇರ್ಬೇಕು? ಯಾರಿಗೆ ಎಲ್ಲಿ ಗೌರವ ಕೊಡ್ಬೇಕು, ಯಾರಿಗೆಲ್ಲಿ ಗೌರವ ಕೊಡ್ಬಾರ್ದು, ಯಾರನ್ನ ತಗ್ಗಿಸ್ಬೇಕು, ಯಾರನ್ನ ಬಗ್ಸ್ ಹೊಡಿಬೇಕು ಅನ್ನೋದು ಗೊತ್ತಿದೆ. ಕಾನೂನು ನಿಮ್ಮ ಪುಂದು ಅಲ್ಲ, ನಮ್ಮ ಪುಂದು ಅಲ್ಲ. ಆದ್ರೆ ಕಾನೂನು ಯಾರು ಹೇಳಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತದ್ದು, ಎಲ್ಲಾರ್ಗೂ ಸಮಾನತೆ ಆದಂತ ಹಕ್ಕು. ನಿಮ್ ತರ ನಾನೆಲ್ಲೂ ರೋಲ್ ಕಾಲ್ ಮಾಡ್ಕೊಂಡು ಇಲ್ಲ ಯಾರಿಗೋ ಕಾಲ್ ಮಾಡಿ ಬನ್ನಿ ಕೆಲ್ಸ ಕೊಡಿಸ್ತೀನಿ, ಬನ್ನಿ ನಿಮ್ಗೆ ಆ ಕೆಲ್ಸ ಮಾಡ್ಕೊಡ್ತೀನಿ, ಬನ್ನಿ ನನ್ ಕಾಲ್ ಮಾಡಿ ನಾನ್ ನಿಮ್ಗೆ ಸಹಾಯ ಮಾಡ್ತೀನಿ. ಯಾರಿಗೂ ಎಲ್ಲೇ ಅಡ್ಕೆ ಇಟ್ಟು ಕರ್ದಿಲ್ಲ ಸ್ವಾಮಿ, ಯಾರಿಗೂ ಬನ್ನಿ ನಾನ್ ಸಹಾಯ ಮಾಡ್ತೀನಿ ಅಂತ ಹೇಳಿಲ್ಲ.
ನನ್ನ ನಂಬಿ ಬಂದವ್ರಿಗೆ ನಾನು ಸಹಾಯ ಮಾಡಿರ್ತೀನಿ, ಅದು ಅವ್ರ ಧರ್ಮ. ನೀವೇ ಫ್ರೀಯಾಗಿ ಸರ್ವಿಸ್ ಮಾಡೋದು, ನಾನು ಯಾಕೋ ಫ್ರೀಯಾಗಿ ಸರ್ವಿಸ್ ಮಾಡ್ಲಿ? ಸರ್ವಿಸ್ ಮಾಡೋ ಜಾಗದಲ್ಲಿ ಮಾಡ್ತೀನಿ. ಸರ್ವಿಸ್ ಮಾಡೋ ಜಾಗದಲ್ಲಿ ಇವಳಿಗೆ ಏನು ಇಲ್ಲ ಅಂತೀರಲ್ವಾ? ನನಗೊಂದು ದಿವಸಕ್ಕೆ 100 ಜನ ಅಲ್ಲ, 200 ಜನ ಅಲ್ಲ, ಭಗವಂತ ಕೊಟ್ಟಿರೋಷ್ಟು ಶಕ್ತಿ ಎಷ್ಟು ಜನಕ್ಕೆ ಬೇಕಂದ್ರೆ ಊಟ ಹಾಕೋ ಶಕ್ತಿ ಕೊಟ್ಟಿದ್ದಾರೆ, ವಿದ್ಯಾಭ್ಯಾಸ ಕೊಡ್ಸೋ ಶಕ್ತಿ ಕೊಟ್ಟಿದ್ದಾರೆ. ಅದನ್ನೆಲ್ಲ ತಂದು ಪ್ರಚಾರ ಗಿಟ್ಟಿಸ್ಕೊಳ್ಳುವಂತ ಅವಶ್ಯಕತೆ ನನಗಿಲ್ಲ. ಯಾರಾದ್ರೂ ನನ್ನ ಟಾರ್ಗೆಟ್ ಮಾಡ್ಕೊಂಡು ವಿಡಿಯೋಸ್ ವೈರಲ್ ಮಾಡ್ಕೊಂಡು ಕೂತಿದ್ರೆ ಅದು ನಿಮ್ಗೆ ಅದ್ರಲ್ಲೇ ತೇವಲ ಸಿಗುತ್ತೆ. ನನ್ನ ವಿಡಿಯೋಸ್ ಹಾಕೊಂಡ್ರೇನೆ ಇದು ಆಲ್ರೆಡಿ ಇವತ್ತು ಕೋರ್ಟ್ ಗಮನಕ್ಕೂ ತಂದಿದ್ದೀನಿ. ಯಾರೇ ಹಳೆ ವಿಡಿಯೋ ಅಮರ್ತ್ಯ ಅಂಡ್ ಯಾವ್ದೋ ಒಂದು ಎರಡು ಯೂಟ್ಯೂಬ್ ಚಾನಲ್ ಅಲ್ಲಿ ಇದೆ ಆ ವಿಡಿಯೋಸ್. ಆ ವಿಡಿಯೋಸ್ ಅವರಾಗ ಅವರು ಡಿಲೀಟ್ ಮಾಡಿದ್ರೆ ತುಂಬಾ ಒಳ್ಳೇದು. ಆ ವಿಡಿಯೋಸ್ ಡಿಲೀಟ್ ಮಾಡಿಲ್ಲ ಅಂದ್ರೆ ಎರಡು ಯೂಟ್ಯೂಬ್ ಚಾನಲ್ ಇದೆ, ನಿಮ್ಮ ತೇವ್ಲಿಗೆ ನಿಮ್ಮ ಪ್ರಚಾರ ಗಿಟ್ಟಿಸ್ಕೊಳ್ಳೋದಕ್ಕೆ ಯಾವ್ದೋ ಹೆಣ್ಮಗಳ ಮೇಲೆ ಡ್ಯಾಮೇಜ್ ಮಾಡ್ತಾ ಇರೋದನ್ನ ವ್ಯೂಸು ಕಮೆಂಟ್ಸು ನಿಮಗ್ ಬರುವಂತ ಒಂದಷ್ಟು ಮಾನಿಟೈಸೇಷನ್ಗೋಸ್ಕರ ಹಾಕೊಂಡು ಇಟ್ಕೊಳ್ತೀರಾ ಅಂದ್ರೆ ಕೊಡ್ರೋ ನಿಮ್ಮನೆ ಹೆಣ್ಮಕ್ಳದನ್ನು ಹಾಕ್ತೀನಿ. ಡಿಲೀಟ್ ಮಾಡಿದ್ರೆ ತುಂಬಾ ಒಳ್ಳೇದು, ಇಲ್ಲ ನಿಮ್ಮ ಪೇಜ್ಗೆ ಆಪತ್ತಂತೂ ತಪ್ಪಿದ್ದೇ ಅಲ್ಲ. ಅಂಡ್ ಕೋರ್ಟ್ ಗಮನಕ್ಕೂ ಸಹ ಇವತ್ತು ತಂದಿದ್ದೀನಿ. ಈ 3 ಜನ ಈಡಿಯಟ್ಸ್ ಏನ್ ಮಾಡ್ತಾ ಇದಾರೆ, ಯಾರೇ ವಿಡಿಯೋಸ್ ನ ಕಟ್ ಕಾಪಿ ಪೇಸ್ಟ್ ಮಾಡಿ ಏ ನೋಡ ಇವಳೇ ಅದು ಎಲ್ಲೋ ನೋಡಿದೀನಲ್ಲ ಇದೇ ಅವಳು ಅಂತೆಲ್ಲ ಯಾರೆಲ್ಲ ಟ್ರೋಲ್ ಮಾಡ್ತಾ ಇದ್ದೀರಾ, ಅದ್ ನಿಮ್ಗೆ ಯಾರಿಗೂ ತೊಂದ್ರೆ ಆಗಲ್ಲ. ಯಾವ ಬೋಳಿ ಮಗ ಹೇಳಿದನಲ್ಲ ಪದ, ಯಾರಿಂದ ವಿಡಿಯೋ ಕ್ರಿಯೇಟ್ ಆಯ್ತು, ಎಲ್ಲಿಂದ ಬಂತು, ಯಾವ ಐಡಿಯಿಂದ ಬಂತು, ಎಲ್ಲ ಅದ್ ವೈರಲ್ ಆಗಿದ್ದು, ಅವನಿಗೆ ಅವನ ಬುಡಕ್ಕೆ ಬೀಳೋದು. ಅವನಿಗಿನ್ನ ಡೈರೆಕ್ಟ್ ಆಗಿ ಬಂದು ಫೇಸ್ ಮಾಡೋ ಕೆಪಾಸಿಟಿನೇ ಇಲ್ಲ, ಚಾನ್ಸೇ ಇಲ್ಲ ಅವನಿಗೆ. ಗಾಂಡು ಮೂರ್ತಿಗೆ, ಮುತ್ತುರಾಜ್ಗೆ, ಉಳ್ವಳ್ಳಿ ಸೀನನ್ಗೆ ಆವಾಗ ಸುಳ್ಳು ಕಂಪ್ಲೇಂಟ್ ಹಾಕಿ ಸುಳ್ಳು ಸುಳ್ಳುವಾಗಿ ಪ್ರಚಾರ ಮಾಡಿ ನನ್ನ ಡ್ಯಾಮೇಜ್ ಮಾಡಿದಲ್ಲ. ಇದೇ ಗಾಂಡು ಮೂರ್ತಿ ಏನ್ ಮಾಡಿದ್ದ ಅಂದ್ರೆ, ಕಳೆದ ಒಂದು 6 ತಿಂಗಳ ಹಿಂದೆ ನನ್ನ ಕೆಟ್ಟ ಪಟ್ಟ ಕೆಟ್ಟ ಚುಕ್ಕಿ ಇಡಬೇಕು ಅಂತ ಹೇಳಿ ಇವನು ಒಂದು ಟೀಮ್ ನ ಕಟ್ಕೊಂಡು ಈ ಉಳ್ವಳ್ಳಿ ಶ್ರೀನಿವಾಸ್ ಜೊತೆ ಸೇರಿ ಭಾಸ್ಕರ್ ಪ್ರಸಾದ್ ಅಂತ ಇದ್ದಾನೆ ಅಪ್ಪ, ಯಾವ್ದೋ ಮಾದಿಗಾದ ಒಂದು ಸಮಾವೇಶ, ಆ ಅಪ್ಪನ್ಗೂ ನನಗ್ ಪರಿಚಯನೇ ಇಲ್ಲ, ಮುಖ ಸಹ ನೋಡಿಲ್ಲ. ಬಟ್ ಏನ್ ಮಾಡ್ದ ಇದೇ ಗಾಂಡು ಸೂಳೆ ಮಗ p.murthy ಏನ್ ಮಾಡ್ದ, ಭಾಸ್ಕರ್ ಪ್ರಸಾದ್ ಯಾವ್ದೋ ಪವಿತ್ರ ಅನ್ನೋ ಹೆಣ್ಣು ಮಗಳು, ಯಾರೋ ಭೀಮಾ ಪುತ್ರಿ ಹೆಣ್ಣು ಮಗಳು, ಅವಳೊಂದು ದೊಡ್ಡ ಥರ್ಡ್ ಕ್ಲಾಸು, ಅವಳಿಗೂ ಅವನ್ಗೇನೋ ಇರೋದಕ್ಕೆ ಅವಳು ಪವಿತ್ರ ಅಂತ ಇದ್ಲಲ್ವಾ, ನಾನ್ Sandhya ಪವಿತ್ರ ಅಂತ ಇದ್ನಲ್ಲ, ಸೇರಿಸ್ಬಿಟ್ಟು ಯಾವ್ದೋ ಒಂದು ಸುಳ್ಳು FIR ಮಾಡಿಸ್ಬಿಟ್ಟು ಎಲ್ಲ ನ್ಯೂಸ್ ಪೇಪರ್ ಅಲ್ಲಿ ಚಾನೆಲ್ಸ್ ಅಲ್ಲಿ ಭಾಸ್ಕರ್ ಪ್ರಸಾದ್ಗೆ ಲೈಂಗಿಕ ಬೇಡಿಕೆಗೆ ಏನೋ ಮಂಚದ ಕರೆಯೋದಕ್ಕೆ 10 ಲಕ್ಷ ಬೇಡಿಕೆ ಇಟ್ಟ Sandhya ಅಂತ ಪ್ರಸಾರ ಮಾಡಿದ್ದಂತ ಸೂಳೆ ಗುಟ್ಟ ಸೂಳೆ ಮಗ, ಗಂಡು ಸೂಳೆ ಮಗ p.murthy.
ಆದ್ರೆ ನನ್ಗದು ಕಿವಿಗ್ ಬಿದ್ದಿದ ತಕ್ಷಣ ಇಮಿಡಿಯೇಟ್ ಆಗಿ DCPಗೆ ACP ಕಾಲ್ ಮಾಡಿ ಇಮಿಡಿಯೇಟ್ ಆಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವ್ರ ಮೇಲೆ FIR ಮಾಡಿಸ್ದವಳು, ಅವ್ರ ಮೇಲೆ ತಿರುಗ್ಸಿ FIR ಮಾಡಿಸ್ದವಳು. ನಾನ್ ಯಾವ್ದಕ್ಕೂ ಎದ್ರೋದಿಲ್ವೋ, ಇವನ್ ತರ ಶೆಂಡ್ ನನ್ನ ಮಗ ಅಲ್ಲಾರೋ. ಏ p.murthy, ಗಾಂಡು ಸೂಳೆ ಮಗನೇ, ಚಪ್ಪರ್ ನನ್ನ ಮಗನೇ, ಅದ್ ಎಷ್ಟು ಜನ ಹುಟ್ಟಿರುವಂತ ಗಂಡು ಸೂಳೆ ಮಗನೇ. ಸುಳ್ಳು ದೂರು, ಸುಳ್ಳು ಕೇಸುಗಳು, ಸುಳ್ಳು ಅಪಪ್ರಚಾರಗಳು, troll pages, fake IDs create ಮಾಡ್ಕೊಂಡು ಸಂಸಾರಗಳನ್ನ ಹಾಳು ಮಾಡ್ತಾ ಇರುವಂತ ಸೂಳೆ ಮಗ ನೀನು. ನಿನ್ ನಾನು ಈಗ್ಲೂ ಹೇಳ್ತೀನಿ, ರಾಖಿ ಆಸಿಫ್ ಅಲ್ಲ, ಇಡೀ ನಿನ್ನ ತಂಡನ ಎಷ್ಟೆಷ್ಟೋ ಜನನ್ ಬಿಟ್ಟೆ ಅಲ್ವಾ, ಏನೋ ಸುಪಾರಿ ಕೊಡ್ತೀನಿ, ಸುಪಾರಿ ಕೊಟ್ಟು ದುಡ್ಡು ವೇಸ್ಟ್ ಮಾಡ್ಕೊಂಬೇಡ. ಎಲ್ಲಿ ಯಾವಾಗ ಲೊಕೇಶನ್ ಎಷ್ಟೊತ್ತಿಗೆ ನೀನೇ ಹೇಳೋ, ನಾನೇ ಬರ್ತೀನೋ, ಇದು ಚಾಲೆಂಜ್ ನಿನಗೆ. ತಾಕತ್ತಿತ್ತಂದ್ರೆ ಅದ್ ಎಲ್ಲಿ ನೀನ್ ಸುಪಾರಿ ಕೊಟ್ಟು ಯಾರ್ಯಾರ ಹುಡುಗರ್ಗ್ ಬಿಡ್ತೀಯಲ್ಲ, ತಾಕತ್ತಿತ್ತಂದ್ರೆ ನಿನಗ್ ಲೊಕೇಶನ್ ಕಳ್ಸಿ ಡೀಟೇಲ್ಸ್ ಕೊಡ್ಸೋ, ನಾನ್ ಬರ್ತೀನಿ. ಅದ್ ಏನ್ ಕಿತ್ತು ಗುಡ್ಡೆ ಹಾಕ್ತೀಯ ನೋಡ್ತೀನಿ. ಗಾಂಡು ಹೆಣ್ಣು ಮಕ್ಳಂದ್ರೆ ಏನೋ ಕೈ ಗುಲಾಮ್ರ ಅನ್ಕೊಂಡಿದ್ದೀರಾ? ಸಮಾಜ ಬದಲಾಗಿದೆ, ಹೆಣ್ಣು ಮಕ್ಳು ಗಂಡು ಬೀರಿಗಳಾಗಿದ್ದಾರೆ. ಕೆಲವ್ರು ಭಯ ಬೀಳ್ಬೋದು, ಭಯ ಬೀಳೋದಕ್ಕಿಲ್ಲ ನಾವೇನನ್ನು ದರೋಡೆ ಮಾಡಿಲ್ಲ, ಕಳ್ತನ ಮಾಡಿಲ್ಲ, ಬೇರೆ ಏನೋ ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡಿಲ್ಲ, ನೇರ ನುಡಿ. ಭಯ ಬೀಳೋಂಥದ್ದು ಏನು ಇಲ್ಲ. ಯಾವ ಗಾಂಡು ಹೋದ್ರೆ ನನಗೇನು, ನನ್ನ ವಿಚಾರಕ್ಕೆ ಸತ್ಯ ಆಯ್ತಾ ಸತ್ಯತೆ ಆಯ್ತಾ ಹಾಕ್ ರುಬ್ರಿ. ಯಾವ್ದೋ ಫೋಟೋ ಎತ್ಕೊಂಡು ಯಾವ್ದೋ ಆಡಿಯೋ ಅವ್ರಿಗೆ 500 ರೂಪಾಯಿ ಹಾಕೋದಂತೆ, ಹಾಕ್ಬಿಟ್ಟು ಹಿಂಗ್ ಮಾತಾಡಿ ಅಂತ ಹೇಳೋದಂತೆ, ಆಡಿಯೋ ಹಾಕೋದಂತೆ. ಶೆಂಡ್ ನನ್ನ ಮಗ, ಸೂಳೆ ನನ್ನ ಮಗ, p.murthy ಅವನೇ ಗಾಂಡು ನನ್ನ ಮಗ, ಅವನಿಗೆ ಹೇಳೋದು. ಮನೇಲಿ ನಿನ್ಗೂ ಹೆಣ್ಮಕ್ಳಿದ್ದಾರೋ, ಇಬ್ರು ಹೆಂಡ್ತೀರಿದಾರೋ ಹೆಣ್ಮಕ್ಳು, ನಿನ್ಗೂ ಇಬ್ರು ಗಂಡು ಮಕ್ಳಿದಾರೋ, ಅವ್ರಿಗೂ ಹೆಂಡ್ತೀರ್ ಬರ್ತಾರೋ, ಅವ್ರಿಗೆಲ್ಲಾರ್ಗು ತಲೆ ಹಿಡಿತೀಯನೋ ಸೂಳೆ ಮಗನೇ. ಅವನ್ ಭಾಸ್ಕರ್ ಪ್ರಸಾದ್ ಗೊತ್ತಿರ್ಲಿಲ್ಲ, ಅವನ್ ಮೇಲೆ ಕಂಪ್ಲೇಂಟ್ ಕೊಡ್ಸಿ ಬೇಕಂತ ಅಲ್ಲೂ ನಿಂದು ನವರಂಗಿ ಆಟ ಆಡ್ದೆ. ಯಾವಾಗ ನಿನ್ನ ಬುಡಕ್ಕೆ ಭಗವಂತ ನಿನ್ ತಿಕ್ಕಕ್ಕೆ ಲಕ್ವಾಯಿ ಹೊಡಿಯುತ್ತೋ ಇಲ್ಲ ನಿನ್ನ ಬಾಯಿಗೆ ಲಕ್ವಾಯಿ ಹೊಡಿಯುತ್ತೋ, ಅದ್ ಹೆಂಗ ನೀನ್ ಬರ್ಬಾತಾಗಿ ಸಾಯ್ತೀಯೋ ಗೊತ್ತಿಲ್ಲ. Because ಎಷ್ಟೋ ಜನ ಸಂಸಾರ ಹಾಳ್ ಮಾಡ್ಬಿಟ್ಟಿದ್ಯಾ, ಇನ್ನ ಇವ್ರಿಬ್ರಿಗೆ ಹೇಳಿ ಹಾಳ್ ಮಾಡ್ತಾ ಇದೀಯಾ. ನಿನಗೆ ಪ್ರಚೋದನೆ ಕೊಡ್ತಾರೋ ನೀವು ಉಳ್ಳಳ್ಳಿ ಅವನು, ನೀವಿಬ್ರು ಸೇರ್ಕೊಂಡು ಈ ಮುತ್ತುರಾಜ್ಗೆ ಹಾಳ್ ಮಾಡಿ ಬೀದಿ ಪಾಲ್ ಮಾಡಿ ಇಟ್ಟಿದ್ದೀರಾ. ಹೆಂಗಾದ್ರೂ ಸತ್ಕೊಳ್ರಿ, ನನ್ ಸುದ್ದಿಗೆ ಯಾಕ್ರೋ ಬರ್ತೀರಾ? ಏನ್ ಯಾವಾಗಾದ್ರೂ ಒಂದ್ ಒಳ್ಳೆ ಕೆಲ್ಸ ಮಾಡ್ಲಿ, ಹಾಕು ನನ್ನ ವಿಡಿಯೋ. ಅದ್ ಯಾವನೋ ಸುಳೆ ಮಗ ಟ್ರೋಲ್ ಮಾಡಿರೋದನ್ನ ಟ್ರೋಲ್ ಮಾಡ್ರಿ. ಏನ್ ಸಿಕ್ತು, ಏನ್ ಸಿಕ್ತು ನಿಮ್ಗೆಲ್ಲ? ಏನಾದ್ರೂ ಸಿಕ್ತಾ? ಕೋಟಿ ಕೋಟಿ ಲೂಟಿ ಮಾಡಿದನಂತೆ. ಏಯ್, ಮಾಡಿದ್ರೇನು ನನ್ ಕೆಪಾಸಿಟಿ, ಮಾಡಿದ್ರೇನು ನನ್ ಕೆಪಾಸಿಟಿ, ಮಾಡಿಲ್ಲ ಅಂದ್ರೂ ನನ್ ಕೆಪಾಸಿಟಿ. ನಿಮಗ್ ತಾಕತ್ತಿತ್ತಾ ಮಾಡ್ರಿ, ನಿಮಗ್ ನ್ಯಾಯ ಕೊಡ್ಸಕ್ಕಾಯ್ತಾ ಕೊಡಿಸ್ರಿ. ನಿಮಗೆ ಇಬ್ರು ಮೂರು ಅಕ್ಕ ಪಕ್ಕ ಎಲ್ಲ ಇಟ್ಕೊಂಡು ಸ್ಟೆಪ್ನಿಗಳು ಎಲ್ಲ ಇಟ್ಕೊಂಡು ಕೀಪ್ ಇಟ್ಕೊಂಡು ಮತ್ತೊಂದು ಹೆಣ್ಮಗಳ ಬಗ್ಗೆ ಮಾತಾಡ್ತಿರಲ್ಲ, ನಿಮ್ದು ಏನಾದ್ರೂ ದಾಖಲೆ ತೆಗೆದ್ನಂದ್ರೆ ಹುಲ್ಲವಲ್ಲಿ ಶ್ರೀನಿವಾಸ್, ಹುಲ್ಲವಲ್ಲಿ ಸೀನಾ, ನಿನ್ನ ಬೇಗೂರು ಆನೆಕಲ್ಲಿಂದ ಬಿಜೆಪಿದಲ್ಲಿರುವಂತ ಕಾರ್ಯಕರ್ತರ ಹೆಣ್ಣು ಮಕ್ಕಳನ್ನೇ ಯಾರ್ಯಾರಿಗೆ ಮದ್ವೆ ಆಗ್ತೀನಿ ಅಂತ ಯಾರ್ಯಾರಿಗೆ ಅವರೇ ಹುಡ್ಕೊಂಡ್ ಬರ್ತಾರೆ ಅಂತ ಹೇಳಿ ಎಷ್ಟು ಜನ ಹೆಣ್ಣು ಮಕ್ಕಳನ್ನ ಲೈಂಗಿಕವಾಗಿ ಬಳಸ್ಕೊಂಡಿದ್ಯಾ ಪ್ರಜ್ವಲ್ ರೇವಣ್ಣಗಿಂತ ಹೆಚ್ಚು ವಿಡಿಯೋಸ್ ನಿಂದು ಸಿಗುತ್ತೆ ಅನ್ನೋ ದಾಖಲೆಗೆ ಆಲ್ರೆಡಿ ಸಿಕ್ಕಿದೆ. ಅಲ್ಲಿಂದ ಆನೇಕಲ್ಲಿಂದ ಹಿಡಿದು RR ನಗರ್ವರ್ಗುನು ಯಾವ ಆಕ್ಟ್ರೆಸ್ ಮಗಳಿಗೆ ಜೀವನ ಕೊಟ್ಟಿದ್ಯಾ, ಮನೆ ಕಟ್ಟಿದ್ಯಾ, ಎಲ್ಲ ಪ್ರತಿ ಒಂದು ನಾನು ದಾಖಲೆ ಇಟ್ರೆ ನಿನ್ನ ಕತೆ ಮುಗೀತು. ಹೆಣ್ಣಿಂದಾನೇ ನಿನಗೆ ಕಾದಿದೆ ಅಂತಾರಲ್ಲ, ಆ ಹೆಣ್ಣು ನಾನೇ ಆಗಿರ್ಬೋದೇನೋ ನಿಮ್ಮ ಮೂರ್ ಜನಕ್ಕೂನು. ನನ್ನ ವಿಚಾರಕ್ಕೆ ಬರಕ್ ಮುಂಚೆ ಎಚ್ಚರ ಇರ್ಲಿ. ನೀವೇನೇ ನವರಂಗಿ ಆಟ ಆಡ್ಬೋದು, ಯಾವುದೇ ವಾಟ್ಸಪ್ ಕಾಲಲ್ಲಿ ಮಾತಾಡ್ಬೋದು, ನನ್ನ ಬಗ್ಗೆ ಏನೇ ಟಾರ್ಗೆಟ್ ಮಾಡ್ಬೋದು, ಡೈರೆಕ್ಟ್ ಆಗಿ ಬಂದ್ ಮಾಡ್ರಿ. ಹೇಳಿದ್ರಲ್ಲ ನನ್ನ ಮನೆ ಮೇಲೆ ಏನೋ 10 ಕೋಟಿ ಮಾಡ್ಬಿಟ್ಲು ಅಂತ ಹೇಳ್ ತಿಂತಾ ಇದ್ದೇನೋ ನಂದು ಹುಲ್ಲವಲ್ಲಿ ಸೀನಾ ಲೀಲಾವತಿಗೆ ಹೇಳ್ಕೊಟ್ಟೆಲ್ಲರೋ ಹೇಳ್ ತಿಂತಾ ಇದ್ದೇನೋ ನಂದು ಬೋಳಿ ಮಗನೇ, ಕಂಪ್ಲೇಂಟ್ ಕೊಡಕ್ ಆಗಿಲ್ವಾ? ಹೆಣ್ಮಕ್ಳು ಅಂದ್ರೆ ಏನ್ ಅನ್ಕೊಂಡಿದೀರಾ? ಯಾರೋ ಸಿಕ್ ಸಿಕ್ ಹೆಣ್ಮಕ್ಳು, ಸಿಕ್ ಸಿಕ್ ಅಮಾಯಕ ಗಂಡ್ಮಕ್ಳ ಮೇಲೆ ಸುಳ್ಳು ಸುಳ್ಳು ಕೇಸ್ ಹಾಕಿ ಎಲ್ಲಾರ್ನು ಜೈಲ್ಗೆ ಹಾಕ್ಸೋದು, ರೌಡಿ ಶೀಟರ್ ಮಾಡೋದು, ರಾಜಕೀಯ ಬಲ ಇದೆ ಅದಿದೆ ಅಂತ ಏನಾದ್ರೂ ನಿಮ್ಮ ಭ್ರಮೆಲ್ ಕುತ್ಕೊಂಡಿದ್ರೆ ಅದು ಆ ಕಾಲ, ಈ ಕಾಲ ಅಲ್ಲ. ಈ ಕಾಲದಲ್ಲಿ ಏನೇ ಅನ್ಯಾಯ ಆಗ್ಲಿ, ಎಲ್ಲೇ ಅನ್ಯಾಯ ಆಗ್ಲಿ, ಅದು ನನ್ನಿಂದ ಮೋಸ ಆಗುತ್ತಾ, ಅದಕ್ ನಾನು ಬದ್ಧವಾಗಿರ್ತೀನಿ. ನನ್ನಿಂದ ಯಾರಿಗಾದ್ರೂ ನೋವಾಗುತ್ತಾ, ನಾನು ಅದಕ್ಕೆ ಕ್ಷಮೆ ಕೇಳ್ತೀನಿ. ಬಟ್ ಯಾರಾದ್ರೂ ಬೇಕಂತಾನೆ ಬೇರೆಯವ್ರಿಗೆ ಟಾರ್ಚರ್ ಕೊಡೋದು, ಹಿಂಸೆ ಕೊಡೋಂಥದ್ದು, ಯಾರಿಗಾದ್ರೂ ಅನ್ಯಾಯ ಆಗ್ತಾ ಇದ್ರೆ ಅದು ನನ್ನ ಗಮನಕ್ಕೆ ಬಂದು ನನಗೆ ಯಾರಾದ್ರೂ ಕಾಲ್ ಮಾಡಿದ್ರೆ ಡೆಫಿನೆಟ್ಲಿ ನಾನು ಆ ಜಾಗದಲ್ಲಿ ಇದ್ದೇ ಇರ್ತೀನಿ. ಯಾಕಿವತ್ತು ಯಾವ ಪೊಲೀಸ್ ಸ್ಟೇಷನ್ಗೆ ಹೋದ್ರೇನು ಈ ಗಾಂಡು p Murthy, Hulavalli Seena, ಇವನ್ ಮುತ್ತುರಾಜ್, ಥೂ ಅಸಹ್ಯ ಮೇಡಮ್, ಮೂರು ಜನನು ಸಂಘಟನೆಗಳಿಟ್ಕೊಂಡು ರಾಜಕೀಯ ಹೆಸರು ಹೇಳ್ಕೊಂಡು ರೋಲ್ ಕಾಲ್ ಮಾಡುವಂತ ಪಟ್ಟ ಬಂದ್ಬಿಟ್ಟಿದೆ ನಿಮ್ಗೆ. ಮುಚ್ಕೊಂಡು ನಿಮ್ದೇನಿದ್ಯೋ ಅದ್ ನೀವು ನೋಡ್ಕೊಂಡು ಬಿದ್ದಿದ್ರೆ ತುಂಬಾ ಒಳ್ಳೇದು. ನನ್ನ ಸುದ್ದಿಗ್ ಬರ್ತಾ ಇದ್ರೆ ಸರಿ ಇರಲ್ಲ.